ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಮಸ್ತೆ ಕನ್ನಡಿಗರೇ. ನಿಮ್ಗೆ ಕನ್ನಡ ಯಾವ ಕಾದಂಬರಿ ಓದಬೇಕು, ಯಾವ ಕಾದಂಬರಿ ಚೆನ್ನಾಗಿದೆ, ಎಲ್ಲಿ ತಗೋಬೇಕು ಅಂತ ಗೊಂದಲಗಳಿದೆಯಾ? ಹಾಗಾದ್ರೆ ನಿಮ್ಗೆ ನಮ್ಮ ಹೆಮ್ಮೆಯ ಕನ್ನಡದ ಹೆಸರಾಂತ ಲೇಖಕ ಲೇಖಕಿಯರ ಖ್ಯಾತ ಕಾದಂಬರಿಗಳ ಬಗ್ಗೆ ಪರಿಚಯಿಸಬೇಕು ಅಂತ ಇವತ್ತು ಸಣ್ಣ ಪ್ರಯತ್ನ. ನಮ್ಮ ಈ ಚಾನೆಲ್ ಮುಖಾಂತರ ನಿಮಗೆ ನಮ್ಮ ಕನ್ನಡ ಕಾದಂಬರಿಗಳ ಪರಿಚಯ ಹಾಗೂ ಅದನ್ನು ನಿಮ್ಮ ಮುಂದೆ ತಂದಿಡಬೇಕು ಅನ್ನೋ ಒಂದು ಹಂಬಲ. ಹೆಸರಾಂತ ಕನ್ನಡ ಖ್ಯಾತ ಲೇಖಕ ಲೇಖಕಿಯರಾದ ತರಾಸು, Kuvempu, ಬೇಂದ್ರೆ, ಭೈರಪ್ಪ, ಕಾರಂತರು ಇವರೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಆದ್ರೆ ನೈಜ ಹಾಸ್ಯ ಕಾದಂಬರಿಗಾರ ಬೀಚಿ ಬಗ್ಗೆ ಗೊತ್ತಾ? ಮತ್ತು ನಮ್ಮ ಲೇಖಕಿಯರು ಕೂಡ ಅಷ್ಟೇ ಪ್ರಖ್ಯಾತರು. ಇನ್ನೂರು ಕಾದಂಬರಿಗಳ ಒಡತಿ ಎಚ್ ಜಿ ರಾಧಾದೇವಿ ಗೊತ್ತಾ? ಈಗಿನ ಕಾಲಕ್ಕೂ ಸೈ ಅಂತ ಈಗಲೂ ಕಾದಂಬರಿ ಬರೀತಿರೋ ಸಾಯಿ ಸುತೆ ಗೊತ್ತಾ? ಅಷ್ಟೇ ಯಾಕೆ, ಇನ್ಫೋಸಿಸ್ ಒಡತಿ ಸುಧಾ ಮೂರ್ತಿ ಕೂಡ ಒಬ್ಬ ಖ್ಯಾತ ಲೇಖಕಿ. ಹೀಗೆ ಸಾಕಷ್ಟು ಹಲವಾರು ಜನ ಇದ್ದಾರೆ. ಅಶ್ವಿನಿ, ತ್ರಿವೇಣಿ, ಕಮಲ ಹಂಪನ ಮತ್ತು ಹಲವಾರು. ಇದನ್ನೆಲ್ಲ ತಂದು ಇವರು ಬರೆದಿರುವಂತಹ ಖ್ಯಾತ ಅಮೂಲ್ಯವಾದ ಕಾದಂಬರಿಗಳನ್ನ ನಿಮ್ಮ ಮುಂದೆ ಇಡಬೇಕೆಂದುವ ನಮ್ಮ ಈ ಉದ್ದೇಶ. ಇನ್ನೇಕೆ ತಡ, ಈಗಲೇ ನಮ್ಮ ಈ ಪ್ರಯತ್ನಕ್ಕೆ ಬೆಂಬಲಿಸುತ್ತಾ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಇಲ್ಲಿಗೆ ನಾನು ಮುಗಿಸುತ್ತಾ ಮುಂದಿನ ವಿಡಿಯೋ ಜೊತೆ ಒಂದು ವಿಶಿಷ್ಟವಾದ ಕಾದಂಬರಿಯನ್ನ ನಿಮ್ಮೊಟ್ಟಿಗೆ ತರ್ತೀನಿ. ಅಲ್ಲಿ ತನಕ ಕಾಯ್ತೀರಿ. ನಮ್ಮ ಈ ಪ್ರಯತ್ನಕ್ಕೆ ಹಾರೈಸಿ, ಬೆಳೆಸಿ ಹಾಗೂ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.